ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಏನಪ್ಪ ತಿಳಿಯೋಣ ಅಂದರೆ, ಫ್ಯೂಸ್ಗಳು ಮೂರು ತಿಂಗಳಿಗೆ, ಎರಡು ತಿಂಗಳಿಗೆ, ನಾಲ್ಕು ತಿಂಗಳಿಗೆ ಎಲ್ಲ ಫ್ಯೂಸ್ಗಳು ಹೊಂಟೋಗ್ಬಿಡುತ್ತೆ. ಯಾಕೆ ಈ ರೀತಿ ಫ್ಯೂಸ್ಗಳು ಹೋಗುತ್ತೆ, ಯಾವ ಕಂಪ್ನಿ ಚೆನ್ನಾಗಿರುತ್ತೆ, ಯಾವ ರೀತಿ ನಾವು ಫ್ಯೂಸ್ಗಳನ್ನ ಮೇಂಟೈನ್ ಮಾಡಬೇಕು, ನಾವು ಫ್ಯೂಸ್ಗಳಲ್ಲಿ ಯಾವುದಪ್ಪ ಚೆನ್ನಾಗಿರೋದು ಅಂದ್ಬಿಟ್ಟು ಹೆಂಗೆ ಕಂಡುಹಿಡಿಯೋದು ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ. ನೋಡಿ ಫ್ರೆಂಡ್ಸ್, ನಾನು ಒಂದು motor ಚೆಕ್ ಮಾಡೋಕ್ಕೆ ಹೋದಾಗ ಒಂದೊಂದು ಮಿಷಿನ್ ಮನೆಯಲ್ಲಿ ಒಂದೊಂದು ಮೂಟೆ ಫ್ಯೂಸ್ಗಳಿರುತ್ತೆ, ಎಲ್ಲ ಹೋಗಿರೋ ಫ್ಯೂಸ್ಗಳು. ಯಾಕೆ ಹಿಂಗೆ ಹೋಗುತ್ತೆ ಅಂದ್ಬಿಟ್ಟು ನಮ್ಮ ರೈತರು ಕೇಳಿದಾಗ, ತಂದು ಹಾಕಿ ಬರೀ ಮೂರು ತಿಂಗಳಿಗೆ ಆರು ತಿಂಗಳಿಗೆ ಹೊಂಟೋಗುತ್ತೆ ಫ್ಯೂಸ್ಗಳು. ಅದಕ್ಕೆ ಫ್ಯೂಸ್ಗಳನ್ನ ನಾವು ಯಾವ ರೀತಿ ಸೆಲೆಕ್ಷನ್ ಮಾಡಬೇಕು, ಮತ್ತು ನಾವು ಯಾವ ರೀತಿ ಫಿಟ್ಟಿಂಗ್ ಮಾಡ್ಕೋಬೇಕು, ಮತ್ತು ಎಷ್ಟು ಎಚ್ ಪಿಗೆ ಎಷ್ಟು ಆಮ್ಸ್ fuse ಹಾಕ್ಕೊಂಡ್ರೆ ಬೆಸ್ಟು, ಹೀಟ್ ಬರಲ್ಲ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಇದು ನೂರು ಆ್ಯಮ್ಸ್ದು ಎರಡು fuse ತೊಗೊಂಡಿದ್ದೀನಿ, ಸಿಕ್ಸ್ಟಿ ತ್ರೀ ಆ್ಯಮ್ಸ್ದು ಮೂರು fuse ತೊಗೊಂಡಿದ್ದೀನಿ. ಯಾಕಂದರೆ ನಾನು ಸ್ವಲ್ಪ ನಿಮಗೆ ತಿಳಿಸೋಣ ಯಾವ ರೀತಿ ಇರುತ್ತೆ fuse ಒಳಗಡೆ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇರೋದು. ನೋಡಿ ಫ್ರೆಂಡ್ಸ್, ಇವಾಗ ನಾನು ಫಸ್ಟು ಓಪನ್ ಮಾಡಿದ್ನಲ್ಲ, ಅದು ಕಟೌಟ್ರು ಬಂದ್ಬಿಟ್ಟು ನಾವು ಫ್ಯೂಸ್ನ ಸೇರಿಸ್ತೀವಲ್ಲ ಅದು ತ್ರೀ ಎಮ್ ಎಮ್ಮು, ಇದು ಓಪನ್ ಮಾಡಿದ್ದು ಫೋರ್ ಎಮ್ ಎಮ್ಮು. ನಾವು ಅದನ್ನು ಮೇಂಟೈನ್ ಮಾಡಬೇಕು. ಆ ರೀತಿ ಮೇಂಟೈನ್ ಮಾಡಿದಾಗ ಕರೆಂಟು ಪಾಸ್ ಆಗುತ್ತೆ, ಮತ್ತು ಆಮ್ಸು ಕಂಟ್ರೋಲ್ಗೆ ಹೀಟ್ ಆಗಲ್ಲ ಫ್ಯೂಸ್ಗಳು. ಒಂದೊಂದು ಫ್ಯೂಸ್ನ ಮುಟ್ಟು ನೋಡಿರ್ತೀರ ಯಾವ ರೀತಿ ಬಿಸಿ ಇರುತ್ತೆ ಅಂದ್ಬಿಟ್ಟು, ಯಾಕೆ ಆ ರೀತಿ ಬಿಸಿ ಬರುತ್ತೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಎಲ್ಲ ಫ್ಯೂಸ್ನ ಓಪನ್ ಮಾಡಿ ಮಡಗ್ತೀನಿ. ನಿಮಗೆ ಏನು ಡಿಫ್ರೆನ್ಸ್ ಕಾಣುತ್ತೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಕಮೆಂಟ್ಸ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ. ಮತ್ತು ನಿಮ್ಮದೇನಾರ ಫ್ಯೂಸ್ಗಳು ಪದೇ ಪದೇ ಹೋಗಿ ಪ್ರಾಬ್ಲಮ್ ಬರ್ತಾಯಿತ್ತು ಅಂದರೆ ನನಗೆ ಒಂದು ಕಮೆಂಟ್ಸ್ ಮಾಡಿ, ಇಲ್ಲಾಂದರೆ ಯೂಟ್ಯೂಬಲ್ಲಿ ನಂಬರ್ ಇರುತ್ತೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲಾಂದರೆ ವಾಟ್ಸಪ್ ಮಾಡಿ. ನಾನು ಯಾಕೆ ಹೋಗುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ತಿಳಿಸ್ಕೊಡ್ತೀನಿ. ಒಂದು ಫೋಟೋ ಕಳಿಸಿದ್ರೆ ಸಾಕು. ಈ ಫ್ಯೂಸ್ಗಳಲ್ಲಿ ಏನು ಡಿಫ್ರೆನ್ಸ್ ಕಾಣಿಸುತ್ತೆ ಅಂದ್ಬಿಟ್ಟು ನೋಡಿ. ನೋಡಿ ಫ್ರೆಂಡ್ಸ್, ನಾವು ಫ್ಯೂಸ್ಗಳನ್ನ ಯಾವ ಕಂಪ್ನಿ ತಗೊಂಡ್ರೆ ಬೆಸ್ಟಲ್ಲ, ನಾವು ಯಾವ ಥರ ಕ್ವಾಲಿಟಿ ತಗೋತೀವಿ ಅಂತ ಮುಖ್ಯ. ಇದರಲ್ಲಿ ತ್ರೀ ಎಮ್ ಎಮ್ ಬರುತ್ತೆ, ಟೂ ಎಮ್ ಎಮ್ ಬರುತ್ತೆ, ಫೋರ್ ಎಮ್ ಎಮ್ ಬರುತ್ತೆ. ಆ ರೀತಿ ಫ್ಯೂಸ್ಗಳು ಬಂದಾಗ ಬಾಳಿಕೆಗಳು ಬರಬೇಕಲ್ಲ ನಿಮಗೆ. ನೋಡಿ, ನಾನು ಇದು ಈ ಕಡೆದು ಫೋರ್ ಎಮ್ ಎಮ್ಮು, ಈ ಕಡೆದು ತ್ರೀ ಎಮ್ ಎಮ್ಮು. ಏನು ಡಿಫ್ರೆನ್ಸು? ಇದು ತಾಮ್ರನೇ, ಅದು ತಾಮ್ರನೇ ಅಲ್ವಾ? ಬನ್ನಿ ಇನ್ನೂ ತೋರಿಸ್ತೀನಿ. ಅವು ಸಿಕ್ಸ್ಟಿ ತ್ರೀ ಆ್ಯಮ್ಸ್ದು ಎರಡು ತಗೊಳ್ಳೋಣ. ನೋಡಿ ಫ್ರೆಂಡ್ಸ್, ನಿಮಗೆ ಇವೆರಡರಲ್ಲಿ ಏನು ಡಿಫ್ರೆನ್ಸ್ ಕಾಣಿಸ್ತಿದೆ? ಅದು ತ್ರೀ ಎಮ್ ಎಮ್ ಕಾಣಿಸ್ತಿದೆ, ಇದು ಫೋರ್ ಎಮ್ ಎಮ್ ಕಾಣಿಸ್ತಿದೆ. ಆದರೆ ಅದರಲ್ಲಿ ಒಂದು ಕಬ್ಬಿಣದಿದೆ. ನೀವು ಯಾವುದಂತ ಗೆಸ್ ಮಾಡಿ ನೋಡ್ತೀನಿ. ಕಬ್ಬಿಣದ fuse ಇದೆ ಅದರಲ್ಲಿ, ಎಲ್ಲ ಕೋಟಿಂಗ್ ಮಾಡಿದ್ದಾರೆ, ಕಬ್ಬಿಣದ fuse ಇರುತ್ತೆ. ನಾವು ಕಬ್ಬಿಣದ fuse ಹಾಕಿದಾಗ ಏನಾಗುತ್ತೆ ಅಂದರೆ ನಮ್ಮದು ಫ್ಯೂಸ್ಗಳು ಮೂರು ತಿಂಗಳಿಗೆ ಆರು ತಿಂಗಳಿಗೆ ಹೋಗೋ ಚಾನ್ಸ್ ತುಂಬ ಇರುತ್ತೆ. ಒಬ್ಬೊಬ್ಬರು ಕೇಳಿಬೇಕಾದ್ರೆ ಅವರು motor ಫ್ಯೂಸೇ ಹೋಗಿರಲ್ಲ ಜಾಸ್ತಿ, ಸುಮಾರು ವರ್ಷದಿಂದ ಇರುತ್ತೆ ಅದೇ ರೀತಿ. ಯಾಕಂದರೆ ನಾವು ಅವರು ಫ್ಯೂಸ್ಗಳನ್ನ ವೈರ್ ಮೇಂಟೈನ್ ಮಾಡಿರ್ತಾರೆ, ಮತ್ತು ವೈರ್ಗಳನ್ನ ಬಿಗಿಯಾಗೆ ಸೇರಿಸಿರ್ತಾರೆ ಫ್ಯೂಸ್ನ. ನಾವು ಲೂಸ್ ಕಲೆಕ್ಷನ್ ಮಾಡಿದ್ರೂ fuse ಹೋಗೋ ಚಾನ್ಸ್ ತುಂಬ ಇರುತ್ತೆ. ನೀವು fuse ಚೆಕ್ ಮಾಡೋದು ಈಸಿ. ನೋಡಿ, ಮ್ಯಾಗ್ನೆಟ್ ತಗೊಂಡು ಆ fuse ಮೇಲೆ ಮಡಗಿದಾಗ ಅದೇನಾರ ಅಂಟ್ಕೋತು ಅಂದರೆ ಕಬ್ಬಣ ಮಿಕ್ಸ್ ಆಗಿದೆ ಅಂದ್ಬಿಟ್ಟು. ಕಬ್ಬಣ ಮಿಕ್ಸ್ ಆಗಿತ್ತು ಅಂದರೆ ಆ fuse ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಹೊಂಟೋಗುತ್ತೆ. ಕಬ್ಬಣ ಮಿಕ್ಸ್ ಆಗದೆ ಇರೋ ಫ್ಯೂಸ್ಗಳು ವೈರು ಲೂಸ್ ಕನೆಕ್ಷನಿಂದ ಹೋಗಿರುತ್ತೆ, ತುಂಬ ಹೋಗೋದು ಆ ಥರನೇ. ವೈರ್ನ ನಾವು ಬಿಗ್ಗಿಯಾಗಿ ಟೈಟ್ ಮಾಡ್ಕೋಬೇಕು. ನಾನು ಮುಂದಿನ ವಿಡಿಯೋದಲ್ಲಿ ಯಾವ ರೀತಿ ವೈರ್ಗಳನ್ನ ಸೇರಿಸ್ಕೋಬೇಕು ಅಂದ್ಬಿಟ್ಟು ನಾನು fuse ಫಿಟ್ ಮಾಡ್ತಾ ಮಾಡ್ತಾ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ಫ್ಯೂಸ್ನ ಯಾವ ರೀತಿ ಸೆಲೆಕ್ಷನ್ ಮಾಡ್ಕೋಬೇಕು ಅಂದ್ಬಿಟ್ಟು ತಿಳಿಸ್ತಾ ಇದ್ದೀನಿ. ನೋಡಿ, ಇದು ಅಂಟ್ಕೋತಾ ಇದೆ ಅಲ್ವಾ? ಯಾಕೆ ಅಂಟ್ಕೋತಾ ಇದೆ ಅಂದರೆ ಅದು ಕಬ್ಬಣದ್ದು, ಅದಕ್ಕೆ. ನೋಡಿ, ಇವಾಗ ಅದು ತೋರಿಸ್ತೀನಿ. ಆ ಕಬ್ಬಣದ್ದು fuse ಬಂದ್ಬಿಟ್ಟು ಕಬ್ಬಣದ್ದು fuse, ಮತ್ತು ಇದರಲ್ಲಿ ವಾಸರು ಮತ್ತು ಆ ನಟ್ಟು ಕಬ್ಬಣದ್ದು ಬಂದಿರುತ್ತೆ. ಅದನ್ನು ನಾವು ಏನೂ ಆಗಲ್ಲ, ನಾವು ಫ್ಯೂಸ್ಗಳನ್ನ ಹಾಕೊಂಡ್ರೆ fuse ವೈರ್ಗಳನ್ನ. ಮತ್ತು ನಾವು fuse ವೈರ್ಗಳನ್ನು ಮೇಂಟೈನ್ ಮಾಡಬೇಕು ಕರೆಕ್ಟಾಗಿ, ಲೂಸ್ ಕಲೆಕ್ಷನ್ ಆಗಬಾರ್ದು. ಮತ್ತು ಏಳುವರೆ ಎಚ್ ಪಿ ಮೋಟ್ರಿಗೆ ನೀವು ತರ್ಟಿ ಟೂ ಆ್ಯಮ್ಸ್ದು ಹಾಕ್ಕೋಬೋದು. ಯಾವ ರೀತಿ ತರ್ಟಿ ಟೂ ಹಾಕ್ಬೋದು ಅಂದರೆ, ಏಳುವರೆ ಎಚ್ ಪಿ motor ಎಷ್ಟು ಆಮ್ಸ್ ತಗೊಳುತ್ತೆ? ಹದಿನಾಲ್ಕು ಆಮ್ಸ್ ತಗೊಳುತ್ತೆ. ತರ್ಟಿ ಟೂ ಹಾಕ್ಕೊಂಡ್ರೂ ಬೆಸ್ಟು, ಹೀಟ್ ಆಗಲ್ಲ, ಚೆನ್ನಾಗಿರುತ್ತೆ. ಸಿಕ್ಸ್ಟಿ ತ್ರೀ ಹಾಕಿದ್ರೂ ಪರವಾಗಿಲ್ಲ, ಏನೂ ಪ್ರಾಬ್ಲಮ್ ಇಲ್ಲ, ಇನ್ನೂ ಚೆನ್ನಾಗಿ ಬಾಳಿಕೆ ಬರುತ್ತೆ. ಮತ್ತು ಹತ್ತು ಎಚ್ ಪಿ ಮೋಟ್ರಿಗೆ ಸಿಕ್ಸ್ಟಿ ತ್ರೀ ಹಾಕ್ಕೊಳ್ಳಿ, ಹನ್ನೆರಡುವರೆ ಎಚ್ ಪಿಗೂ ಸಿಕ್ಸ್ಟಿ ತ್ರೀ ಹಾಕ್ಕೋಬೋದು. ಮತ್ತು ನೀವು fuse ದಪ್ಪ ಇದೆ ಸಣ್ಣ ಇದೆ ಅದು ಲೆಕ್ಕ ಹಾಕ್ಕೋಬೇಡಿ. ಏನಿದ್ರು ಈ ರೀತಿ ಮ್ಯಾಗ್ನೆಟಲ್ಲಿ ಚೆಕ್ ಮಾಡಿ, ಯಾವ ಫ್ಯೂಸಲ್ಲಿ ಮ್ಯಾಗ್ನೆಟ್ ಅಂಟ್ಕೊಳ್ಳಲ್ವೋ ಅದು ಚೆನ್ನಾಗಿರುತ್ತೆ ಮತ್ತು ಬಾಳಿಕೆನೂ ಬರುತ್ತೆ. ನೀವು ಕೊಡೋದು ದುಡ್ಡು ಕೊಡ್ತೀರಾ, ಒಂದು ಸತಿ ಚೆಕ್ ಮಾಡ್ಕೊಳ್ಳಿ ಮತ್ತು ಫಿಟ್ಟಿಂಗು ಮಾಡ್ಕೊಳ್ಳಿ, ಒಳ್ಳೆ ಬಾಳಿಕೆನೂ ಬರುತ್ತೆ. ಪದೇ ಪದೇ fuse ಹೋಗೋ ಚಾನ್ಸ್ ಇರಲ್ಲ. Fuse ಪ್ರಾಬ್ಲಮ್ ಬಂತು ಅಂದರೆ motor ಪ್ರಾಬ್ಲಮ್ ಬರುತ್ತೆ, ಇಲ್ಲ ಪ್ಯಾನಲ್ ಬೋರ್ಡ್ ಪ್ರಾಬ್ಲಮ್ ಬರುತ್ತೆ. ನೋಡ್ಬೋದು ಇವಾಗ ಇದರಲ್ಲಿ ಮೂರು ಆ ಸ್ಕ್ರೂಗಳು ಫಿಟ್ಟಿಂಗ್ ಮಾಡಿರ್ತಾರಲ್ವ, ಅದರಲ್ಲಿ ತಾಮ್ರನೂ ಮಿಕ್ಸ್ ಮಾಡಿರ್ತಾರೆ, ಇಲ್ಲ ಅಂದರೆ ಕಬ್ಬಣದ್ದು ಹಾಕಿರ್ತಾರೆ. ಅದು ಲೆಕ್ಕ ಹಾಕ್ಬೇಡಿ, ಸ್ಕ್ರೂ ತೆಗೆದ್ಬಿಟ್ಟು ಅಂಟಿಸಿ ನೋಡಿ ನೀವು. ಪಕ್ಕಾ ಏನಾರ ಮ್ಯಾಗ್ನೆಟ್ ಅಂಟ್ಕೊಳ್ಳಿಲ್ಲ ಅಂದರೆ ಚೆನ್ನಾಗಿರುತ್ತೆ fuse. ಮತ್ತು ನೀವು ಫ್ಯೂಸಲ್ಲಿ ದಪ್ಪ ಸಣ್ಣ ಅವೆಲ್ಲ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಇನ್ನೊಂದೇನಪ್ಪ ಅಂದರೆ ಹತ್ತು ಎಚ್ ಪಿ ಮೋಟ್ರಿಗೆ ನೀವು ಸಿಕ್ಸ್ಟಿ ತ್ರೀನೂ ಹಾಕೋಬೋದು, ಹನ್ನೆರಡುವರೆ ಎಚ್ ಪಿಗೂ ಸಿಕ್ಸ್ಟಿ ತ್ರೀ ಹಾಕೋಬೋದು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಹದಿನೆಂಟು ಆಮ್ಸ್ ತೊಗೊಳುತ್ತೆ, ಇಪ್ಪತ್ತು ಆಮ್ಸ್ ತೊಗೊಳುತ್ತೆ, ಪರವಾಗಿಲ್ಲ. ಹದಿನೈದು ಎಚ್ ಪಿ ಮೇಲೆ ಹೋದರೆ ನೀವು ನೂರು ಆಮ್ಸ್ fuse ಹಾಕ್ಕೊಳ್ಳಿ. ಹದಿನೈದು ಎಚ್ ಪಿಗೆ ಹದಿನೇಳುವರೆ ಎಚ್ ಪಿಗೆ ನೂರು ಆಮ್ಸ್ fuse ಹಾಕ್ಕೊಳ್ಳಿ. ಅದ್ರ ಮೇಲೆ ಹೋಯ್ತು ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು ಆ್ಯಮ್ಸು. ಎಷ್ಟು? ಇನ್ನೂರು ಆ್ಯಮ್ಸ್ ಹಾಕೋಬೇಕು. ನಾವು ಆ್ಯಕ್ಚುಲಿ ಯೂಸ್ ಮಾಡೋದೆಷ್ಟು? Thirty two, sixty three, hundred amps ನಾವಿಷ್ಟು ನಾವು ಯೂಸ್ ಮಾಡ್ತೀವಿ. ಏಳುವರೆ ಎಚ್ ಪಿ, ಹತ್ತು ಎಚ್ ಪಿ ನಾವು ಜಾಸ್ತಿ ಯೂಸ್ ಮಾಡೋದು. ಹನ್ನೆರಡುವರೆ ಎಚ್ ಪಿ, ಹದಿನೈದು ಎಚ್ ಪಿವರೆಗೂ ನಾವು ಯೂಸ್ ಮಾಡ್ತೀವಿ. ಮತ್ತು ನೀವು ಆರು ಎಚ್ ಪಿ, ನಾಲ್ಕು ಎಚ್ ಪಿ, ಐದು ಎಚ್ ಪಿ ಹಂಗೆ ಮಾಡಿದಾಗ ತರ್ಟಿ ಟೂನೇ ಸಾಕು, ಆರಾಮಾಗಿ ಮೇಂಟೈನ್ ಮಾಡ್ಕೊಳ್ಳಿ. ಮತ್ತು ಸಿಂಗಲ್ ಪೇಸ್ ಮೋಟ್ರುಗಳು ಬರುತ್ತಲ್ವ, ಅದರಲ್ಲಿ ನೀವು ಯಾವತ್ತೂ ಅಷ್ಟೇ ತರ್ಟಿ ಟೂ ಆ್ಯಮ್ಸೇ ಮೇಂಟೈನ್ ಮಾಡಿ ಸಿಂಗಲ್ ಪೇಸ್ ಮೋಟ್ರುಗಳಲ್ಲಿ. ನೀವು fuse ವೈರು ಅದರಲ್ಲಿ ಮೇಂಟೈನ್ ಮಾಡಬೇಕು, fuse ವೈರು ಮೇನ್ ಆಗುತ್ತೆ ಅದರಲ್ಲಿ. ಮತ್ತು ನೀವು ಅಲ್ಯೂಮಿನಿಯಂ ವೈರ್ನ ಸಿಂಗಲ್ ವೈರ್ ಸೇರಿಸ್ಬೇಡಿ, ಡಬಲ್ ವೈರ್ ಮಡಚಿ ಸೇರಿಸಿ, ಆವಾಗ ಬಾಳಿಕೆ ಬರುತ್ತೆ, ತುಂಬ ಬಾಳಿಕೆ ಬರುತ್ತೆ ಆ ಥರನೂ. ಮತ್ತು ನೀವು ಸೆವೆನ್ ಟ್ವೆಂಟಿ ವೈರು ಪ್ಯಾನಲ್ ಬೋರ್ಡಿಂದ ಫ್ಯೂಸ್ಗೆ ಹಾಕ್ಕೊಳ್ಳಿ. ಮತ್ತು ಸೆವೆನ್ ಸಿಕ್ಸ್ಟೀನ್ ವೈರ್ ಬರುತ್ತೆ, ಅದು ಬಂದ್ಬಿಟ್ಟು ನೀವು ಹತ್ತು ಎಚ್ ಪಿ ಮೇಲೆ, ಹತ್ತು ಎಚ್ ಪಿ ಅಂದರೆ ಹತ್ತು ಎಚ್ ಪಿಗೆ ಸೆವೆನ್ ಟ್ವೆಂಟಿನೇ ಸಾಕು. ಸೆವೆನ್ ಸಿಕ್ಸ್ಟೀನ್ ಬಂದ್ಬಿಟ್ಟು ಹದಿನೈದು ಎಚ್ ಪಿಗೆ ಹಾಕ್ಕೊಳ್ಳಿ, ಹದಿನೈದು ಹದಿನೇಳುವರೆ ಎಚ್ ಪಿಗೆ.
ಮಾಮೂಲಿ ಏಳುವರೆ ಎಚ್ ಪಿ ಹತ್ತು ಸೆವೆನ್ ಟ್ವೆಂಟಿ ವೈರ್ ಹಾಕ್ಕೊಳ್ಳಿ ಏಳುವರೆ ಎಚ್ ಪಿ ಮೋಟ್ರ್ಗಳಿಗೆ. ಹೀಟ್ ಬರಲ್ಲ, ಬಾಳಿಕೆ ಬರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನೋಡ್ತಾ ಇರಲ್ಲ, ಲೈಕ್ ಮಾಡಿ, ಇದೇ ರೀತಿ ಶೇರ್ ಮಾಡಿ. ನನ್ನ ವಾಯ್ಸಲ್ಲಿ ಏನಾರ ಪ್ರಾಬ್ಲಮ್ ಇತ್ತು ಅಂದರೆ ಬೇಜಾರು ಮಾಡ್ಕೋಬೇಡಿ, ನಂಗೆ ಗೊತ್ತಿರೋ ಅಷ್ಟು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. fuse ಫಿಟ್ಟಿಂಗಲ್ಲಿ ತಿಳ್ಕೊಳ್ಳೋದು ಇನ್ನೂ ಬೇಜಾನಿದೆ, ಸ್ವಲ್ಪ ನನಗೆ ಫ್ರೀ ಇಲ್ಲ, ಅದಕ್ಕೆ ಸ್ವಲ್ಪ ಶಾರ್ಟ್ ವೀಡಿಯೋನೇ ಮಾಡಿದ್ದೀನಿ. ಕಮೆಂಟ್ಸ್ ಮಾಡಿ, ಇನ್ನೊಂದು ಸ್ವಲ್ಪ ಡೀಟೇಲಾಗಿ ನಾನು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ.